ಎಲ್ರಿಗೂ ನಮಸ್ಕಾರ. ಇವತ್ತು B N S two thousand twenty three definitions part, section two, sub section sixteen, judge ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಪ್ರೀವಿಯಸ್ ಡೆಫಿನೇಷನ್ ನಲ್ಲಿ ನಾವು ಕೋರ್ಟ್ ಅನ್ನು ಜಡ್ಜ್ ಅಂತ ಒಂದು ಆನ್ಸರ್ ಇತ್ತು, ಕೋರ್ಟ್ ಅನ್ನೇ ಜಡ್ಜ್ ಅಂತ ಹೇಳಿದ್ರು. ಆದ್ರೆ ಈಗ ಜಡ್ಜಿನ ಅರ್ಥವನ್ನು ಕಂಪ್ಲೀಟ್ ಆಗಿ ಒಂದು ಎಕ್ಸ್ಪ್ಯಾಂಡ್ ಅಥವಾ ವಿಸ್ತರಿಸಿದ್ದಾರೆ. ಅದೇನು ಅಂತ ತಿಳ್ಕೊಳ್ಳೋಣ. Judge means a person who is officially designated as a judge. ಅಂದ್ರೆ ಯಾ ಯಾವ ವ್ಯಕ್ತಿಯನ್ನು ಅಧಿಕೃತವಾಗಿ ನೇಮಿಸಿರ್ತಾರಲ್ವಾ ಅದೊಂದು ಗೌರವಾನ್ವಿತ ಪೊಸಿಷನ್ಗೆ, ಅವರಿಗೆ ಜಡ್ಜ್ ಅಂತ ಕರೀತಾರೆ ಅಂತ ಈ ಡೆಫಿನೇಷನ್ ಹೇಳುತ್ತೆ. ಅಂಡ್ ಇನ್ಕ್ಲೂಡ್ಸ್ ಎ ಪರ್ಸನ್, ಯಾರು ಇದರಲ್ಲಿ ಇರ್ತಾರೆ ಈ ಜಡ್ಜ್ ಅನ್ನೋ ಪೊಸಿಷನ್ ಅಲ್ಲಿ ಅಂತ ನೋಡ್ಕೊಳ್ಳೋಣ. Who is empowered by the law to give in any legal proceedings, civil or criminal, a definitive judgment or a judgment which, if not appealed against, would be definitive, or a judgment which, if confirmed by some other authority, some other authority, would be definitive. ಅಂದ್ರೆ ಇಲ್ಲಿ ಜಡ್ಜ್ ಅಂದ್ರೆ who is empowered by the law to give in any legal proceeding, civil or criminal cases. Civil or criminal cases ಅಲ್ಲಿ ಕಾನೂನಿನಿಂದ ಅಧಿಕಾರ ಹೊಂದಿರುವ ವ್ಯಕ್ತಿ ಯಾವುದೋ ಕಾನೂನು ಕ್ರಮಗಳನ್ನು ಅಥವಾ ಪ್ರತಿಕ್ರಿಯೆಯನ್ನು ನಡೆಸಲು, and to give definitive judgment ಅಂದ್ರೆ ಒಂದು ಅಂತಿಮ ನಿರ್ಧಾರ. ಯಾವ ಒಂದು ಕೇಸು ಕೋರ್ಟಿಗೆ ಬಂದ ತಕ್ಷಣ ಅದರಲ್ಲಿ ಕಾನೂನು ಕಾನೂನು ಪ್ರತಿಕ್ರಿಯೆ ಎರಡು, ಲಿಸ್ನಿಂಗ್ ಬೋತ್ ರೆಸ್ಪಾಂಡೆಂಟ್ ಪಿಟಿಷನರ್ಸ್ ಇಬ್ಬರನ್ನು ಆಲಿಸಿ ಕೊನೆಗೆ ಅಂತಿಮ ನಿರ್ಧಾರ ಯಾರು ಕೊಡ್ತಾರೋ ಅವರಿಗೆ ಜಡ್ಜ್ ಅಂತ ಹೇಳ್ತಾರೆ. ಹಾಗೆ judgment which if not appealed against would be definitive. ಈಗ ಲೋವರ್ ಕೋರ್ಟ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ ಜಡ್ಜು, ಅಂತಿಮವಾಗಿ ಒಂದು ನಿರ್ಧಾರ ಕೊಡ್ತಾರೆ, ಈ ಕೇಸಿನ ಆದೇಶ ಇದು ಅಂತ. ಅದನ್ನ ನೀವು ಏನಾದ್ರೂ ಅಪೀಲ್ ಮಾಡ್ತಾ ಇದ್ರೆ ಅದು ಡೆಫಿನೇಟಿವ್ ಅಥವಾ ಅಂತಿಮ ನಿರ್ಧಾರ ಅಂತ ಹೇಳುತ್ತೆ. ಹಾಗೆ continuation, or a judgment which if confirmed by some other authority would be definitive. ಅಂದ್ರೆ if you appeal, ನೀವು ಅದನ್ನು ಅವರು ಕೊಟ್ಟ ಜಡ್ಜ್ಮೆಂಟ್ ಅನ್ನು, ಅವರು ಕೊಟ್ಟ ಅಂತಿಮ ತೀರ್ಪನ್ನು, ಆದೇಶವನ್ನು ನೀವೇನಾದ್ರೂ ಅಪೀಲ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಹೈಕೋರ್ಟಿನ ಆದೇಶವನ್ನು ನೀವು ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಮಾಡಿದ್ರೆ ಅದು it would be definitive, ಅಂದ್ರೆ ಅದು ಅಂತಿಮವಾಗುತ್ತೆ ಅಂತ ಈ ಡೆ ಈ ಪ್ಯಾರಾದ ಅರ್ಥ. Next, or who is one of the body or persons which body of persons is empowered by the law to give such a judgment. ಇದರ ಅರ್ಥ ಅಂದ್ರೆ ಜಡ್ಜ್ ಅಂದ್ರೆ ಒಂದು ಕೋರ್ಟಿನಲ್ಲಿ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪು who is empowered by the law, ಕಾನೂನಿಂದ ಯಾರು ಅಧಿಕಾರ ಹೊಂದಿರ್ತಾರೆ ಟು ಗಿವ್ ಜಡ್ಜ್ಮೆಂಟ್ ಅಥವಾ ತೀರ್ಪನ್ನು ಕೊಡೋಕೆ, ಅವರಿಗೆ ಜಡ್ಜ್ ಅಂತ ಹೇಳ್ತಾರೆ ಅಂತ ಈ ಅರ್ಥದ ಸಾರಾಂಶ. ನೆಕ್ಸ್ಟ್ ಇಲಿಸ್ಟ್ರೇಷನ್, ವಿವರಣೆ ಏನಂತ ಇದೆ ಈ ಜಡ್ಜಿನ ಪದಕ್ಕೆ. A magistrate exercising a jurisdiction in respect of a charge on which he is power to sentence to fine or imprisonment with or without appeal is a judge. ಅಂದ್ರೆ a magistrate who is exercising a jurisdiction ಅಂದ್ರೆ ಒಬ್ಬ ಮ್ಯಾಜಿಸ್ಟ್ರೇಟ್ ತಮ್ಮ ನ್ಯಾಯ ವ್ಯಾಪ್ತಿಯಲ್ಲಿ who has charge, who has power to sentence fine, ದಂಡ ವಿಧಿಸಲು ಅಥವಾ ಶಿಕ್ಷೆ ವಿಧಿಸಲು, ವಿತ್ ಅದಕ್ಕೆ ಅಪೀಲ್ ಇದೆಯೋ ಇಲ್ವಾ ಅಂತ ಯಾರು ಈ ತೀರ್ಮಾನ ಮಾಡ್ತಾರಲ್ವಾ ಅವರಿಗೆ ಜಡ್ಜ್ ಅಂತ ಒಂದು ಸಿಂಪಲ್ ಆಗಿ ಒಂದು ವಿವರಣೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. Next, section two sub section seventeen, life.
Life means the life of a human being unless the contrary appears from the context. ಅಂದ್ರೆ ಇಲ್ಲಿ ಜೀವನ, ಜೀವನದ ಪದ ಅರ್ಥ ಕೊಟ್ಟಿದ್ದಾರೆ. ಜೀವನ ಅಂದ್ರೆ ಏನು? Means life of a human being ಅಂತ ಹೇಳಿದ್ದಾರೆ. ಅಂದ್ರೆ ಮಾನವನ ಜೀವನಕ್ಕೆ ಇಲ್ಲಿ ಜೀವನ ಅಂತ ಅರ್ಥ ಕೊಟ್ಟಿದ್ದಾರೆ ಈ B N S two thousand twenty three ಅಲ್ಲಿ. Unless the contrary appears from the context, ಈ ಈ ಕಾಂಟೆಕ್ಸ್ಟ್ಗೆ ಏನಾದರೂ ಡಿಫ್ರೆಂಟ್ ಏನಾದರೂ ಟಾಪಿಕ್ ಬಂದ್ರೆ ಅದಕ್ಕೆ ನೀವು ಬೇರೆ ಅರ್ಥ ಕೊಡ್ಬೋದು ಲೈಫ್ಗೆ. ಆದ್ರೆ ಇಲ್ಲಿ life means life of a human being. Next, local law. Local law means a law applicable only to particular particular part of the India. ಅಂದ್ರೆ ಇಲ್ಲಿ ಸ್ಥಳೀಯ ಕಾನೂನಿನ ಅರ್ಥ ಏನು ಅಂತ ಹೇಳಿದರೆ, ಸ್ಥಳೀಯ ಕಾನೂನು ಅಂದ್ರೆ law which is applicable to only particular part of India. ಅಂದ್ರೆ ಆ ಕಾನೂನು ಅಥವಾ ಲಾ ಅದು ನಿರ್ದಿಷ್ಟ ಜಾಗ, ಭಾರತದ ನಿರ್ದಿಷ್ಟ ಜಾಗಗಳಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ, ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲೂ ಅಪ್ಲೈ ಆಗಲ್ಲ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, rules and regulations relating to the ಅಥವಾ local law relating to the ಗ್ರಾಮ ಪಂಚಾಯತಿ. ಅಂದ್ರೆ ಗ್ರಾಮ ಪಂಚಾಯತಿಗೆ ಇಷ್ಟು ತಿಂಗಳಿಗೆ ನೀವು ಇಷ್ಟು ಟ್ಯಾಕ್ಸ್ ಕಟ್ಟಬೇಕು, ಅಥವಾ ಈ ಗ್ರಾಮ ಪಂಚಾಯತಿ ಈ ತರ ರೋಡನ್ನು ಮೇಂಟೈನ್ ಮಾಡಬೇಕು, ಈ ತರದೆಲ್ಲ ಲಾ ಓನ್ಲಿ ಅಪ್ಲಿಕೇಬಲ್ ಟು ಯಾವುದು ಆ ನಿರ್ದಿಷ್ಟ ಭಾಗಕ್ಕೆ ಮಾತ್ರ, ಅದು ಗ್ರಾಮ ಪಂಚಾಯತಿಗೆ ಮಾತ್ರ ಸೀಮಿತ. ಅದನ್ನ ನೀವು ಪಾರ್ಲಿಮೆಂಟಿಗೆ ಇಂಪೋಸ್ ಮಾಡೋಕ್ಕಾಗಲ್ಲ ಅಥವಾ ಅದನ್ನ ಸೆಂಟ್ರಲ್ಗೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. It is applicable for local part ಅಥವಾ ಒಂದು ಸ್ಥಳೀಯ ಕಾನೂನಿಗೆ ಮಾತ್ರ, ಸ್ಥಳೀಯ ಭಾಗಗಳಿಗೆ ಮಾತ್ರ ಸೀಮಿತ ಅಂತ ಈ ಅರ್ಥ ಹೇಳುತ್ತೆ. Next, section two sub section nineteen, man. Man means male human being of any age. ಅಂದ್ರೆ ಇಲ್ಲಿ ಪುರುಷ, ಪುರುಷ ಯಾರು ಅಂದ್ರೆ male human being of any age. ಅಂದ್ರೆ ಪುರುಷ ಇಲ್ಲಿ ಯಾರು ಅಂತ ಹೇಳಿದ್ರೆ ಎಲ್ಲಾ ವಯಸ್ಸಿನ ಆ, ಪುರುಷರಿಗೂ ಮ್ಯಾನ್ ಅಂತ ರೆಪ್ರೆಸೆಂಟ್ ಮಾಡ್ಬೋದು ಅಂತ ಇಲ್ಲಿ ಈ ಡೆಫಿನೇಷನ್ ಅರ್ಥ. Next, movable property, section two sub section twenty one. Movable property includes property of every description except land and things attached to the earth or permanently fastened to anything which is attached to the earth. ಅಂದ್ರೆ ಇಲ್ಲಿ ಯಾವ್ಯಾವ ವಸ್ತುವನ್ನು ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡು ಹೋಗ್ಬೋದು ಅಂತಹ ಪ್ರಾಪರ್ಟಿಗಳಿಗೆ, ಅಂತಹ ವಸ್ತುಗಳಿಗೆ ನಾವು ಮೂವೇಬಲ್ ಪ್ರಾಪರ್ಟಿ ಅಂತ ಹೇಳ್ತಾರೆ. Except land and things attached to the earth. ಅಂದ್ರೆ ಯಾವ ವಸ್ತುವನ್ನು ಭೂಮಿಗೆ ಅಟ್ಯಾಚ್ ಮಾಡಿರ್ತೀವಿ ಅಥವಾ ಕೂರ್ಸಿರ್ತೀವೋ ಅಂಟಿರ್ತೀವೋ ಅಂತ ವಸ್ತುಗಳನ್ನು ಯಾವುದು ತಗೊಂಡು ತೆಗೆದುಕೊಂಡು ಹೋಗಕ್ಕೆ ಆಗಿರಲ್ವೋ, ಅಥವಾ ಯಾವ್ಯಾವ ವಸ್ತುವನ್ನು ಭೂಮಿಗೆ ಜೋಡಿಸಿರ್ತೀವಲ್ಲ ಅಂತ ವಸ್ತುವನ್ನು ಯಾವುದು ತೆಗೆದುಕೊಂಡು ಹೋಗಕ್ಕಾಗಲ್ವೋ ಅದನ್ನ ಏನು ಮೂವೇಬಲ್ ಪ್ರಾಪರ್ಟಿ ಅಂತ ಹೇಳಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಮೂವೇಬಲ್ ಪ್ರಾಪರ್ಟಿ ಯಾವ್ಯಾವ ವಸ್ತುವನ್ನು ನೀವು ತೆಗೆದುಕೊಂಡು ಹೋಗ್ಬೋದು ಒಂದು ಜಾಗಕ್ಕಿಂತ ಇನ್ನೊಂದು ಜಾಗಕ್ಕೆ, ಅಂತ ಎಲ್ಲಾ ಪ್ರಾಪರ್ಟಿಗಳಿಗೂ ಮೂವೇಬಲ್ ಪ್ರಾಪರ್ಟಿ ಅಂತ ಹೇಳ್ತಾರೆ. ಆದ್ರೆ things attached permanently to the earth, ಯಾವ್ಯಾವ ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏನು ಫೌಂಡೇಶನ್ ಮಾಡಿ ಒಂದು ದೊಡ್ಡ ಪಿಲ್ಲರ್ ಹಾಕ್ತೀರಾ, ಅದನ್ನು ಟ್ರಾನ್ಸ್ಫರ್ ಮಾಡಕ್ಕೆ ಆಗಲ್ಲ. ಹಾಗೆ ಪರ್ಮನೆಂಟ್ಲಿ ಫಾಸ್ಟನ್ಡ್ ಅಂದ್ರೆ ಯಾವ್ದಾವ್ದು ಅಂಟಿಸ್ತೀರಾ ಅಥವಾ ಯಾವ್ದಾವ್ದು ಜೋಡಿಸಿರ್ತೀರಲ್ಲ ಭೂಮಿಗೆ, ಈಗ ಒಂದು ಪಿಲ್ಲರ್ ಹೋಗ್ತಿರ್ತೀರಾ, ಅಥವಾ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಫೌಂಡೇಶನ್ ಹಾಕಿರ್ತೀರಾ, ಅಥವಾ ಇಡೀ ಮನೆ ಅಂತ, ಅದಕ್ಕೆಲ್ಲ ಮೂವೇಬಲ್ ಪ್ರಾಪರ್ಟಿ ಅಲ್ಲ, ಅದು ನಾವು ಭೂಮಿಗೆ ಅಟ್ಯಾಚ್ ಮಾಡಾಗಿರುತ್ತೆ. ಹಾಗಾಗಿ ಅಂತ ಪ್ರಾಪರ್ಟಿಯನ್ನು ನಾವು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೆಗೆದುಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಮೂವೇಬಲ್ ಪ್ರಾಪರ್ಟಿ ಅಂತ ಹೇಳಲ್ಲ. ಫಾರ್ ಎಕ್ಸಾಂಪಲ್, ಮೂವೇಬಲ್ ಪ್ರಾಪರ್ಟಿ ನಿಮ್ಮ ಕ್ಯಾಶ್ ಇರ್ಬೋದು, ಅಥವಾ ಗೋಲ್ಡ್ ಇರ್ಬೋದು, ಅಥವಾ ನಿಮ್ಮ ಕಾರ್ ಇರ್ಬೋದು, ಯಾವುದೋ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡು ಹೋಗ್ಬೋದು. ಅದಕ್ಕೆ movable property. Property which is attached, which is fastened to the earth ಅಂದ್ರೆ ಯಾವ್ದಾವ್ದು ಅಟ್ಯಾಚ್ ಮಾಡಿರ್ತೀವಿ, ಯಾವ್ದಾವ್ದು ಜೋಡಿಸಿರ್ತೀವಿ ಭೂಮಿಗೆ, ಯಾವ್ದಾವ್ದು ಹುಗ್ದಾಕಿರ್ತೀವಿ ಅಥವಾ ಅಂತ ಪ್ರಾಪರ್ಟಿನ ಮೂವೇಬಲ್ ಪ್ರಾಪರ್ಟಿ ಅಲ್ಲ ಅಂತ ಹೇಳುತ್ತೆ. ನೆಕ್ಸ್ಟ್, ಈ ನಂಬರಿನ ಡೆಫಿನೇಷನ್ ಏನು ಬೇಡ, ಅಂಡ್ ಯಾವ್ದಾವ್ದು ಇಂಪಾರ್ಟೆಂಟ್ ಡೆಫಿನೇಷನ್ ಮಾತ್ರ ನೋಡೋಣ. Oath. Oath includes Oath includes a solemn affirmation substituted by law for an oath and any declaration required or authorized by law to be made before a public servant or to be used for the purpose of proof, whether in court or not. Oath ಅಂದ್ರೆ ಇಲ್ಲಿ ಪ್ರಮಾಣ ಅಂದ್ರೆ ಏನು ಅಂತ ಹೇಳುತ್ತೆ. ಪ್ರಮಾಣ ಅಂದ್ರೆ ದೃಢೀಕರಣ ಮಾಡುವುದು. ನೀವು ಈಗ ಕಟಕಟೆಗೆ ಹತ್ತಿ ನಾನು ಹೇಳುವುದೆಲ್ಲ ಸತ್ಯ, ಸತ್ಯವಲ್ಲ ನೀನು ಹೇಳುವುದಿಲ್ಲ ಅಂತ, ಇದು ಯಾವುದು ಕಾನೂನಿನಿಂದ ಅಧಿಕಾರ ಕೊಟ್ಟಿರೋದು ಅಥವಾ ಕಾನೂನಿನಿಂದ ಅಥರೈಸ್ ಆಗಿರೋದು ಏನಂತ ನೀವು ಈ ತರ ಮಾಡಬೇಕು. ಯಾರ ಮುಂದೆ? ಪಬ್ಲಿಕ್ ಸರ್ವೆಂಟ್ ಮುಂದೆ. Who is public servant? Judge ಅಥವಾ ಪ್ರಿಸೈಡಿಂಗ್ ಆಫೀಸರ್, ನ್ಯಾಯಾಧೀಶರು. ಅವ್ರ ಮುಂದೆ ನೀವು ಏನು ಮಾಡಿ ಒಂದು ಡಾಕ್ಯುಮೆಂಟ್ಸ್ ಕೊಡ್ತೀರಾ ಅಥವಾ ಏನೋ ಒಂದು ಸಾಕ್ಷಿ ಹೇಳ್ತೀರಲ್ಲ, ಅದಕ್ಕೆ ಈ ಓತ್ ಪ್ರಮಾಣ ಅಂತ ಹೇಳ್ತಾರೆ. Next, section two subsection twenty four, offence. Except in the chapters and sections mentioned in subclauses A and B, the word offense means thing made punishable by the Sanhita. ಈ ಸಂಹಿತದಲ್ಲಿ ಅಫೆನ್ಸ್ ಅಪರಾಧ ಅಂದ್ರೆ ಏನು ಅಂತ ಹೇಳಿದೆ ಅಂದ್ರೆ, next offence except the chapters and sections mentioned in the sub sub clauses A and B, the word offence means thing made punishable by the Sanhita. ಅಂದ್ರೆ ಈ sub clause A and B ಅಲ್ಲಿ ಹೊರತುಪಡಿಸಿ ಯಾವ್ದಾವ್ದು ಸಂಹಿತದಲ್ಲಿ ಶಿಕ್ಷಾರ್ಹ ಅಪರಾಧಗಳಿರುತ್ತಲ್ವಾ, ಅದಕ್ಕೆಲ್ಲ ಅಪರಾಧ ಅಂತ ಹೇಳಿದ್ದಾರೆ. ಇದರಲ್ಲಿ ಎ ಅಂಡ್ ಬಿ ಅಲ್ಲಿ ಹೊರತುಪಡಿಸಿ ಉಳಿದ ಎಲ್ಲಾ ತಪ್ಪುಗಳಿಗೂ ಅಪರಾಧ ಅಂತ ಹೇಳಿದ್ದಾರೆ. ಅದು ಈ ಅಫೆನ್ಸ್ ಅನ್ನುವ ಡೆಫಿನೇಷನ್ ಹೇಳಿದ್ದಾರೆ. ಇದು A chapter A subsection A B ಇವು ಇವಿಷ್ಟನ್ನು ಹೊರತುಪಡಿಸಿ ಇನ್ನು ಉಳಿದ ಎಲ್ಲಾ ಶಿಕ್ಷಾರ್ಹ ತಪ್ಪುಗಳಿಗೂ ಅಪರಾಧ ಅಂತ ಹೇಳಿದ್ದಾರೆ, ಅಫೆನ್ಸ್ ಅಂತ ಹೇಳಿದ್ದಾರೆ.